ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಭಾರತೀಯ ಕಿಸಾನ್ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಗೋ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭಾರತ್ ಮಾತಾ ಕಿ.
ಸಮರ್ಪಕ ರಸಗೊಬ್ಬರ ಪೂರೈಕೆ, ಬಿಎಲ್ಬಿಸಿ, ಕೆ.ಬಿ.ಜೆ.ಎನ್.ಎಲ್, ಎಮ್.ಎಲ್.ಬಿ. ಸಿ ಕಾಲುವೆಗಳಿಂದ ಬೆಳೆಗಳಿಗೆ ಸಮರ್ಪಕ ನೀರು ಹರಿಸು ಸೇರಿದಂತೆ ಸಮರ್ಪಕ ವಿದ್ಯುತ್ ಪೂರೈಸಲು ಆಗ್ರಹಿಸಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ್ಯ ಜಿಲ್ಲಾ ಘಟಕ ಬಾಗಲಕೋಟೆ ಹಾಗೂ ತಾಲೂಕು ಘಟಕ ಬೀಳಗಿ ಸಹಯೋಗದೊಂದಿಗೆ ರೈತರು ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ವಿನೋದ ಹತ್ತಳ್ಳಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಅಧ್ಯಕ್ಷ ವಿರೂಪಾಕ್ಷಯ್ಯ ಹಿರೇಮಠ ಮಾತನಾಡಿ, ರೈತರು ಈಗಾಗಲೇ ವಿವಿಧ ಬೆಳೆಗಳು ಬೆಳೆದಿದ್ದು ಆ ಫಸಲುಗಳಿಗೆ ಯೂರಿಯಾ ರಸಗೊಬ್ಬರ ಅವಶ್ಯಕತೆ ಇದ್ದು, ಆದರೆ ಯೂರಿಯಾ ರಸಗೊಬ್ಬರ ಸ್ಟಾಕ್ ಇದ್ರೂ ಕೂಡ ಕೊರತೆ ಇದೆ ಎಂದು ರಸಗೊಬ್ಬರ ಪೂರೈಕೆದಾರರು ಹೇಳ್ತಾ ಇದ್ದು, ಕಳ್ಳ ಸಂತೆಯಲ್ಲಿ ಮಾರಾಟವಾಗ್ತಾ ಇದ್ದ ಹಲವು ಗೊಬ್ಬರ ವ್ಯಾಪಾರಸ್ಥರು ತಮಗೆ ಬೇಕಾದವರಿಗೆ ಹೆಚ್ಚಿನ ದರದಲ್ಲಿ ಪೂರೈಕೆ ಮಾಡ್ತಾ ಇದ್ದು, ಕೃಷಿ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನೆ ಮಾಡಿಸಿ ತಕ್ಷಣ ಎಲ್ಲ ರೈತರಿಗೆ ಸಮರ್ಪಕ ರಸಗೊಬ್ಬರ ಪೂರೈಕೆಗೆ ಕ್ರಮ ಕೈಗೊಳ್ಳಬೇಕು ಹಾಗೂ ನಕಲಿ ರಸಗೊಬ್ಬರ ಕಳಪೆ ಬೀಜಗಳನ್ನ ಪೂರೈಸಿದವರಿಗೆ ಶಿಕ್ಷಿಸಬೇಕು. ಗೊಬ್ಬರ ಜೊತೆ ಜಿಂಕ ನೀಡುತ್ತಿರುವುದರಿಂದ ರೈತರಿಗೆ ಆರ್ಥಿಕ ಹೊರೆ ಹಾಕ್ತಾ ಇದ್ದು ಅದನ್ನ ಪೂರೈಸುವುದನ್ನ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿದ್ರು. ಉತ್ತರ ಪ್ರಾಂತ್ಯ ಕಾರ್ಯಕಾರಿಣಿ ಸದಸ್ಯ ಸುಬ್ರಾಯಗೌಡ ಪಾಟೀಲ್ ಮಾತನಾಡಿ, ಜಿಲ್ಲೆಯಲ್ಲಿ ಕೃಷ್ಣೆ, ಘಟಪ್ರಭೆ, ಮಲಪ್ರಭಾ ನದಿಗಳು ತುಂಬಿ ಹರಿತಾ ಇದ್ದು, ಘಟಪ್ರಭಾ, ಕೃಷ್ಣಾ, ಮಲಪ್ರಭಾ ಎಡದಂಡೆ, ಬಲದಂಡೆ ಕಾಲುವೆಗಳಿಗೆ ನೀರು ಹರಿಸಿ ರೈತರು ಬೆಳೆದ ಬೆಳೆಗಳ ಸಂರಕ್ಷಣೆಗೆ ಕ್ರಮ ಕೈಗೊಳ್ಳಲು ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಇಲಾಖೆಯ ಅಧಿಕಾರಿಗಳ ಸಭೆಯನ್ನ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕರೆದು ತಕ್ಷಣ ಕಾಲುವೆಗಳಿಗೆ ನೀರು ಹರಿಸಲು ಶಾಶ್ವತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಇನ್ನು ಜಿಲ್ಲಾ ಕೋಶಾಧ್ಯಕ್ಷ MY Wadavani ಮಾತನಾಡಿ, ಜಿಲ್ಲೆಯ ಎಲ್ಲಾ ಕೆರೆಗಳನ್ನ ತುಂಬಿಸಿ ಬೇಸಿಗೆ ಬೋರ್ವೆಲ್ ಮರು ಪೂರ್ಣಗೊಳ್ಳಲು ಅನುಕೂಲ ಮಾಡಿಕೊಡಬೇಕು. ಹೆಸ್ಕಾಂ ಇಲಾಖೆಯಿಂದ ಸಮರ್ಪಕ ವಿದ್ಯುತ್ ಪೂರೈಸಲು ಕ್ರಮ ಕೈಗೊಳ್ಳಬೇಕು. ಒಂದು ವಾರದಲ್ಲಿ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕು. ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಲ್ಲಪ್ಪ ಗಾಣಿಗೆ, ಪ್ರಧಾನ ಕಾರ್ಯದರ್ಶಿ ಗುರು ಆನಗವಾಡಿ, ರೈತ ಧುರೀಣರು ಆದ ಮುತ್ತು ಒಮದಾಪುರ, ನಜೀರ್ ಜೈನಾಪುರ್, ಹನುಮಂತ ದೊರೆಗೌಡ, ರಮೇಶ್ ಸಾರವಾಡ್, ಲಕ್ಷ್ಮಣ ಸವನಾಳ್, ವಿಠಲ್ ಬಿರಾದರ್, ಅಂದಾನಯ್ಯ ವಿಭೂತಿ, ಮನ್ಸೂರ್ ಸಾ ಮುಜಾವರ್, ಲಕ್ಷ್ಮಣ ತಳ್ವಾರ್, ಫಕೀರಪ್ಪ ಕವಳ್ಳಿ, ನಿಂಗಪ್ಪ ಅನಗವಾಡಿ ಸೇರಿ ಅನೇಕರು ಉಪಸ್ಥಿತರಿದ್ದರು. ಇನ್ನು ಬೀಳಗಿ ಪಟ್ಟಣದಲ್ಲಿ ಭಾರತೀಯ ಕಿಸಾನ್ ಸಂಘ ಜಿಲ್ಲಾ ಮತ್ತು ತಾಲೂಕು ಘಟಕದ ನೇತೃತ್ವದಲ್ಲಿ ಯೂರಿಯಾ ರಸಗೊಬ್ಬರ ಪೂರೈಕೆ ಹಾಗೂ ನೀರು ವಿದ್ಯುತ್ ಸಮಸ್ಯೆ ಪರಿಹರಿಸಲು ಆಗ್ರಹಿಸಿ ತಹಸೀಲ್ದಾರ್ ಮೂಲಕ ರೈತರು ಮನವಿ ಸಲ್ಲಿಸಿದರು. ಉಮೇಶ್ ಎಂ ಚೆನ್ನಿ.
ಕೆಳಗ ಮನೆಗ್ಯಾನೋ, ಹುತ್ತಿನ ಕೆಳಗ ಮನೆಗ್ಯಾನೋ, ಹೋಗತ ಹೊಸ ಪ್ಯಾಟೋ.
ಬರ್ತ ಬಾಗಲ ಕ್ವಾಟ್ಯೋ, ಹೋಗತ ಹೊಸ ಪ್ಯಾಟ್ಯೋ ಬರ್ತ ಬಾಗಲ ಕ್ವಾಟ್ಯೋ, ಮುತ್ತಿನ ಪ್ಯಾಟ್ಯೋ ಮುಧೋಳೋ, ಮುತ್ತಿನ ಪ್ಯಾಟ್ಯೋ ಮುದೋಳ ಊರಾಗ ಸತ್ತುಳ ಸೈಸಾಬ ನೆನದಾನೋ. ಓ ಹೋಮಲಯ.
ಭಾರತ್ ಮಾತಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಜೈ. ಜಯವಾಗಲಿ. ಜಯವಾಗಲಿ.
ಇವತ್ತಿನ ದಿವಸ ನಾನು ತಹಸೀಲ್ದಾರ್ ಸಾಹೇಬರ ಮುಖಾಂತರ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ಸಾಹೇಬ್ರೆ, ನಮ್ಮ ಜಿಲ್ಲೆಯಲ್ಲಿ ಸಮರ್ಪಕ ರಸಗೊಬ್ಬರ ಪೂರೈಕೆ ಆಗ್ತಾ ಇಲ್ಲ, ಯೂರಿಯಾ ರಸಗೊಬ್ಬರ. ಅಷ್ಟಲ್ಲದೆ ಇವತ್ತು ಜಿ ಎಲ್ ಬಿ ಸಿ ಐತಿ ಮತ್ತು ಕೆ ಬಿ ಜಿನೆಲ್ಲ ಈ ನಮ್ಮ ತಾಲೂಕಿಗೆ ಅವಶ್ಯಕತೆ ಐತಿ, ಇಲ್ಲಿ ಬೀಳಗಿ ತಾಲೂಕಿಗೂ. ಅಷ್ಟಲ್ಲದೆ ಎಮ್ ಎಲ್ ಬಿ ಸಿದು ಬಟ್ ಟೋಟಲ್ ನಾವು ಜಿಲ್ಲಾದ ಇದು ಮಾಡ್ಕೊಂಡಿರೋದ್ರದ. ಅದಕ್ಕಾಗಿ ಕಾಲುವೆಗಳಿಗೆ ಬೆಳೆಗಳ ಸಮರ್ಪಕ ನೀರು ಪೂರೈಕೆ ಆಗ್ತಿಲ್ಲ ಮತ್ತು ಸಮರ್ಪಕ ವಿದ್ಯುತ್ನು ಪೂರೈಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರಿವರೆಗೆ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಜಿಲ್ಲೆಯಲ್ಲಿ ರೈತರು ವಿವಿಧ ಬೆಳೆಗಳನ್ನ ಬೆಳೆದು ಇವತ್ತು ಫಸಲುಗಳು ಕೈಗೆ ಬರುವ ಹೊತ್ತಿನಲ್ಲಿ ಅದಕ್ಕೆ ಯೂರಿಯಾ ರಸಗೊಬ್ಬರ ಅವಶ್ಯಕತೆ ಐತಿ. ಆದ್ರೆ ಆ ರಸಗೊಬ್ಬರ ಇಲ್ಲಿ ಕೇಂದ್ರ ಸರ್ಕಾರದವ್ರು ಹೇಳ್ತಾರಂದ್ರೆ ರಸಗೊಬ್ಬರವನ್ನು ನಾವು ಕಳಿಸಿದೇವೆ, ಇಲ್ಲಿ ಐತಿ ಅಂತೇಳಿ ಅವ್ರು ಹೇಳಿದ್ರೆ, ಸಿದ್ದರಾಮಯ್ಯನವ್ರು ಹೇಳ್ತಾರ ನಾ ಪತ್ರ ಬರ್ದೀನಿ, ಆದ್ರೆ ಆ ಇನ್ನೂ ಬರ್ತಾ ಇಲ್ಲ ಗೊಬ್ಬರ ಅಂತ ಹೇಳ್ತಾರೆ. ಅಷ್ಟಲ್ಲದೆ ನಮ್ಮ ರಾಜ್ಯದ ಕೃಷಿ ಸಚಿವರು ರಗಡ್ ಸ್ಟಾಕ್ ಐತಿ ರಾಜ್ಯದೊಳಗೆ ಅಂತೇಳಿ ಒಟ್ಟರು ಒಂದೊಂದು ಹೇಳಿಕೆ ಹೇಳ್ಕೋತ ನಮ್ಮ ರೈತರನ್ನ ಕಂಗಾಲ್ ಮಾಡ್ಯಾರ. ಅಷ್ಟಲ್ಲದೆ ಇವತ್ತು ನೋಡ್ರಿ, ಬೆಂಗಳೂರಿನಿಂದ ಕೇರಳಕ್ಕೆ ಇವತ್ತು ಎರಡು ಲೋಡ್ ಇದು ಯೂರಿಯಾ ಗೊಬ್ಬರ ಹೊಂಟೈತಿ. ಹೆಂಗ್ ಮಾಡ್ತದೆ? ಇಲ್ಲೇ ಇದ್ದಲ್ಲೇ ಹೊಂಟಿರ್ಬೇಕಲ್ಲ, ಅದೇ ಕರ್ನಾಟಕ ರಾಜ್ಯದಿಂದ ಕೇರಳಕ್ಕೆ ಹೊಂಟೈತಿ ಇವತ್ತು ಗೊಬ್ಬರ. ಆದ್ರೆ ಇವತ್ತು ನಮ್ಮ ಜಿಲ್ಲಾದಾಗ ಸಿಗವಲ್, ತಾಲೂಕ್ನಾಗ ಸಿಗವಲ್, ನಮ್ಮ ರಾಜ್ಯದಾಗ ಸಿಗವಲ್ಲ ಅಂದ್ರೆ ಇದು ಹೆಂಗ್ ಹೇಳಿದೆ, ಇದು ಕಳ್ಳ ಸಂತೆಯಲ್ಲಿ ಮಾರಾಟ ಆಗಾಕತ್ತೈತಿ, ಅದನ್ನೂ ತಡಿಬೇಕು.
ನಮಗಿಲ್ಲ.
ಅಷ್ಟಲ್ಲದೆ ನಾವು ಕೆಲವು ದಿನಗಳ ಹಿಂದೆ ನಮ್ಮ ಭಾರತೀಯ ಕಿಸಾನ್ ಸಂಘ ರೈತರು ಸೇರ್ಕೊಂಡು ಅವತ್ತೇನ್ ಮಾಡಿದ್ವಿ ಅಂದ್ರೆ, ಅಲ್ಲಿ ನಕಲಿ ಗೊಬ್ಬರ ಗುಲ್ಬರ್ಗದಾಗ ಎಲ್ಲಕ್ಕಂತ ಗೊತ್ತಿಲ್ಲ, ಆ ನಕಲಿ ಗೊಬ್ಬರ ಏನ್ ಮಾರಾಟ ಮಾಡಕ್ ಬಂದವ್ರಲ್ಲ ಅವ್ರು ಹಿಡಿದು ಎಫ್ I R ಹಾಕಿಸಿ ಅವ್ರ ಒಳಗ್ ಹೋಗ್ಸಿದೀವಿ. ಆದ್ರೆ ಅದನ್ನ ಶಿವೋಡಿಗೋ ಅಥವಾ ಎದಕ್ಕೋ ಕ್ರಮ ಕೈಗೊಂಡ್ರೆ ಆ ನಕಲಿ ಗೊಬ್ಬರ ಪೂರೈಕೆನೂ ನಿಂದಿರ್ತಿತ್ತು, ಆ ನಕಲಿ ಗೊಬ್ಬರ ತಯಾರು ಮಾಡೋರ್ನು ಹಿಡಿಯುವಂತ ಕೆಲಸ ಮಾಡಿದ್ರ ಅದು ನಮ್ಮ ರೈತರಿಗೆ ಬಹಳ ಒಳ್ಳೇದಾಕಿತ್ತ. ಅಷ್ಟಲ್ಲ, ಇನ್ನೊಂದ್ ಏನಾಗತ್ತಂದ್ರೆ ಬೀಜ ಕಳಪೆ. ಇವತ್ತು ಶೇಂಗಾ ಬಿತ್ತಾರ ಪಾಪ ಹಳ್ಳಿ ಒಳಗ, ಆ ಶೇಂಗಾ ಇವತ್ತು ಬಿತ್ತ್ಯಾರ, ಆದ್ರ ಅದನ್ನೆಲ್ಲ ಬಿಟ್ಟ ಒಂದಿಟ್ಟು ಹೇಳಾಕ ತಯಾರಿಲ್ಲ. ಇವತ್ತ ರೈತ ಸಂಪರ್ಕ ಕೇಂದ್ರದಲ್ಲಿ ಓದಿರೇನಂತ ನೀವು ಕೇಳ್ಬೋದು, ಇಲ್ಲ ನೀವು ನೀವು ಕೊಟ್ಟಿರ್ತಕ್ಕಂಥ ಲೈಸೆನ್ಸ್ ಕೊಟ್ಟಿರ್ತಕ್ಕಂಥ ಗೊಬ್ಬರ ಅಂಗಡಿಯಲ್ಲಿ ಸಿಗ್ತಕ್ಕಂಥ.
ಬೀಜವನ್ನ ನಾವು ಓದಿವಿ, ಆದ್ರೆ ಅದು ಬರ್ತಾ ಇಲ್ಲ. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ, ಒಟ್ಟ ಒಟ್ಟಾರೆಯಾಗಿ ಇವತ್ತು ವಿವಿಧ ಬೆಳೆಗಳು, ಇವತ್ತು ಗೋವಿನ ಜೋಳ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಇವತ್ತು ಶೇಂಗಾ ಆಗಿರ್ಬೋದು, ಒಟ್ಟಾರೆಯಾಗಿ ರೈತ ಬೆಳೀತಕ್ಕಂಥ ಎಲ್ಲ ಇವತ್ತು ಬೆಳೆಗಳು ಡೂಪ್ಲಿಕೇಟ್ ಕೊಡಾಕತ್ತಾರ ಕೆಲವು ಅಂಗಡಿಗಳಲ್ಲಿ. ಅದನ್ನು ತಕ್ಷಣ ಕ್ರಮ ಕೈಗೊಳ್ಳಬೇಕು. ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ನಿಮ್ಮ ಕೈಯಾಗಿದ್ದದ್ದು. ಇವತ್ತು ಕೃಷಿ ಇಲಾಖೆ ಅಧಿಕಾರಿಗಳನ್ನ ಪ್ರತಿ ಇವತ್ತ ಇನ್ನೊಂದು ಏನ್ ಮಾಡಕತ್ತಾರ ಅಂದ್ರೆ, ಯೂರಿಯಾ ಗೊಬ್ಬರ ಇತ್ತು ಅಥವಾ ಯಾವ್ದೋ ಗೊಬ್ಬರ ತಗೊಂಡ್ರು ಆ ಅದು ಅವಶ್ಯಕತೆ ಇಲ್ಲ ನಮಗೆ ಜಿಂಕ್ ರೈತಗೆ. ಆ ಜಿಂಕ್ ಮುನ್ನೂರು ಐದ್ನೂರು ರೂಪಾಯಿ ಎಕ್ಸ್ಟ್ರಾ.
ನವ ಭಾರತ ದೇಶವ ತತ್ವ ಸ್ವಾಭಿಮಾನ ಭರಿತ ಶಕ್ತಿವಂತ ರಾಷ್ಟ್ರವ ನವ ಭಾರತ ದೇಶವ. ಹಾಡ ಪಲ್ಲವಿ, ಆದ್ರೆ ನನಗೆ ಹಾಡಕ್ಕೆ ರುಚಿ ಬರುವುದಿಲ್ಲ. ಅದಕ್ಕಾಗಿ ನಿಮಗೆ ಕ್ಷಮೆ ಕೇಳುತ್ತಾ ಇವತ್ತು ನಾವು ಕೂಡಿದ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ನಿಮ್ಗೆಲ್ಲರಿಗೂ ನಮ್ಮ ಮನವರಿಕೆ ಆಗುವಂತೆ ನಮ್ಮ ಗುರುಗಳಾದಂಥ ಮುದುಕಪ್ಪನ ವಡದಾನಿಯವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತ ನಮ್ಮ ದೌರ್ಬಲ್ಯ, ರೈತರ ದೌರ್ಬಲ್ಯವನ್ನ ಉಪಯೋಗ ಮಾಡಿಸುವಂತ ಇಚ್ಛಾಶಕ್ತಿಗಳು ನಮ್ಮ ನಾಡಿನಲ್ಲಿವೆ. ಇವತ್ತ ಆರಿಸಿ ಬರುವಕ್ಕಿಂತ ಒಂದು ಪೂರ್ವದಲ್ಲಿ ಒಂದೊಂದು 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 ಹೇಳ್ತಿರ್ತಾರೆ, ರೈತ ದೇಶದ ಬೆನ್ನೆಲುಬು, ರೈತ ದೇಶದ ಬೆನ್ನೆಲುಬು, ಆ ರೈತ ರೈತ ದೇಶದ ಬೆನ್ನೆಲುಬು ಅನ್ನುವಂಥವ್ರು ರೈತರು ಯಾಕೆ ಇವರಿಗೆ ಅನುಕೂಲ ಮಾಡಿಕೊಡಂಗಿಲ್ಲ?
ಅಂದ್ರೆ ಅವ್ರ ರೈತರು ಬೆನ್ನೆಲುಬು ಮುರಿಯಕತ್ತಾರೆ ಅವ್ರು.
ಯಾಕಂತಂದ್ರ ಆರಿಸಿ ಬಂದ ಬಳಕ ಹೊಳಿ ದಾಟಿದ ಬಳಕ ಏನೋ ಅಂತಾರಲ್ಲ, ಹಂಗಾಗೈತಿ ನಮ್ಮ ಹಣೆ ಬರ. ಇವತ್ತು ಯಾವ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನಮ್ಮನ್ನು ದುರುಪಯೋಗ ಮಾಡ್ಕೊಳಕತ್ತಾರೆ. ಅದಕ್ಕಾಗಿ ರೈತರು ಒಗ್ಗಟ್ಟಾಗಬೇಕು. ರೈತರು ಯಾವಾಗಲೂ ಸ್ವಾವಲಂಬಿ ಆಗ್ಬೇಕು, ರೈತ ಸ್ವಾವಲಂಬಿ ಆಗ್ಬೇಕು, ಸ್ವಾವಲಂಬಿ ಗ್ರಾಮ ಆಗ್ಬೇಕು, ವ್ಯಸನ ಮುಕ್ತ ಗ್ರಾಮ ಆಗ್ಬೇಕು ನಮ್ದು. ಆದ್ರೂ ನಾವು ರೈತರು ಯಾಕೆ ತಪ್ಪಾಕತ್ತೇವಪ್ಪ ಅಂತಂತಂದ್ರೆ ನಮ್ ನಮ್ಮೊಳೆ ನಮ್ ನಮ್ಮಲ್ಲೇ ನಮ್ ನಮ್ಮಲ್ಲೇ ಸ್ವಲ್ಪ ವೈಮನಸ್ಸಿದ್ದ ಸಂಬಂಧ ನಾವು ಹಿಂಗ ಆಕತ್ತೆ. ಅದಕ್ಕೆ ನಾವು ಇವತ್ತು ಏನೇ ಮಾಡಿದ್ರು ಕೂಡ ಕಾನೂನು ಕಾನೂನು ಮುಖಾಂತರ ನಾವು ಇವತ್ತು ಹೋರಾಟ ಮಾಡ್ಬೇಕಾಗಿತ್ತು. ಇವತ್ತು ಗೊಬ್ಬರ ಗೊಬ್ಬರದ ಅಂಗಡಿ ಅವ್ರನ್ನ ಹೋದ ತಿಂಗಳ ಬೆಂಗಳೂರಲ್ಲಿ ಮೀಟಿಂಗ್ ಕರೆದಿದ್ರು, ನನಗದು ಗೊತ್ತೈತಿ. ಫೆಡರೇಷನ್ ಇದ್ರವ್ರು ಮೀಟಿಂಗ್ ಕರೆದಿದ್ರು. ಅದು ಆಗಿಂದಾಗ ಯೂರಿಯಾ ಗೊಬ್ಬರದ ಅಭಾವ ಬರಾಕೈತಿ. ಯೂರಿಯಾ ಗೊಬ್ಬರ ತಗೊಂಡ್ರ ಇದು ಯೂರಿಯಾ ಗೊಬ್ಬರ ಕೊಟ್ರ ಇದನ್ನ ತಗೋಬೇಕು, ಇದನ್ನ ತಗೋಬೇಕು, ಇದನ್ನ ತಗೋಬೇಕು ಅಂತ ಮತ್ತೆ ಕೊಡ್ತೀವಿ ಅಂತ ಕಂಡೀಷನ್ ಕಂಡೀಷನ್ ಅಂತ.
ಕಂಡೀಷನ್ ಜಿಂಕ್ ಜಿಂಕ್
ಇದ್ರ ಅರ್ಥ ಏನು?
ಒಂದ್ ಏರಿಯಾ ತಗೋರು, ಒಂದ್ ಜೀವ ತಗೊಂತೀವಿ.
ಅಲ್ಲ, ಇದ್ರ ಅರ್ಥ ಏನು? ನಮಗ್ ಬೇಕಾಗಿರ್ಲಿಕ್ಕಂತ ನಾವ್ ಏನ್ ಮಾಡ್ಬೇಕು? ಏ ಅದನ್ನ ತಗೋಬೇಕು, ಇದನ್ನ ಹಾಕ್ಬೇಕ್ರಿ, ಇದನ್ನ ಹಾಕ್ಬೇಕ್ರಿ. ಅದಕ್ಕ ರೈತರ ದಾರಿ ತಪ್ಪಿಸುವಂತ, ದಿಕ್ಕು ತಪ್ಪಿಸುವಂತ ಗೊಬ್ಬರದ ಅಂಗಡಿಗಳಿಗೆ ಮತ್ತ ಇವತ್ತು ನಮ್ಮನ್ನ ನಾವು ಮಾರ್ಕೊಳ್ಳುವಂತ ರೈತರು ನಾವು ನಮ್ಮ ಸ್ವಾವಲಂಬಿನ ನಾವು ಮಾಡ್ಕೊಳಕತ್ತೇವೆ ಇವತ್ತು. ಅದನ್ನ ನಾವು ಜಾಗೃತ ಆಗ್ಬೇಕು, ಜಾಗೃತ ಜಾಗೃತ ಅಂತ ಅದಕ್ಕೆ ಹೇಳ್ತಾರ. ಅದಕ್ಕಾಗಿ ನಾವು ಇವತ್ತು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಸರ್ಕಾರಕ್ಕೆ ಒಕ್ಕೂಟ ಮನವಿ ಕೊಡ್ಬೇಕು. ಇದು ನಮ್ಮ ಹೋರಾಟ ಬೆಂಗಳೂರೊಳಗೆ ಕೂಡ ನಾವು ಮಾಡ್ಬೇಕಂತ ಒಂದು ಪ್ಲಾನ್ ಹಾಕಿದ್ದೇವೆ. ಇವತ್ತು ಕೆರೆ ತುಂಬುವ ಯೋಜನೆ ಇರಲಿ, ಇವತ್ತು ನೀರಾವರಿ ಯೋಜನೆ ಇರಲಿ, ಯಾವ ನಮ್ಮ ಉತ್ತರ ಕರ್ನಾಟಕದ ಪ್ರಾಬಲ್ಯ ಅದಾವನು ನಮ್ಗೆ ಹೇಳ್ಬಿಡ್ರಿ. ಇವತ್ತು ಕೃಷ್ಣ ಮತ್ತು ಕಾವೇರಿ ದೇಶದ ಎರಡು ಕಣ್ಣುಗಳು, ನಮ್ಮ ಕರ್ನಾಟಕ ರಾಜ್ಯದ ಎರಡು ಜೀವನದಿ. ಕೃಷ್ಣ ಕಣಿವೆ ಹಣೆ ಬರ ಹೆಂಗೈತಿ, ಕಾವೇರಿ ಕಣಿವೆ ಹಣೆ ಬರ ಹೆಂಗೈತಿ? ಇದು ಯಾರ ಜನಪ್ರತಿನಿಧಿಗಳ ತಪ್ಪೋ, ನಮ್ಮ ತಪ್ಪೋ, ಏನ ನಾವು ಆರಿಸಿ ಕಳಿಸಿದಂತ ಜನರ ತಪ್ಪು? ಇದು ಏನಮ್ಮ ದೌರ್ಭಾಗ್ಯ, ದೌರ್ಬಲ್ಯ. ಇವತ್ತ ಕೃಷ್ಣ ಮೇಲ್ದಂಡೆ ಯೋಜನೆ ಹತ್ತೊಂಬತ್ತು ಮ್ಯಾಗ ನಿಂತೈತಿ, ಇಪ್ಪತ್ನಾಲ್ಕು ನಿಂದ್ರೆ ಸಾಕು, ಅವ ಬ್ಯಾಡತ್ತಾನ, ಇವ ಬ್ಯಾಡತ್ತಾನ, ಇವ ಬ್ಯಾಡತ್ತಾನ ಅಂತ ಅನ್ನೋದು ನಮಗೆ ಬೇಕಾಗಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ನೀರಾವರಿ ಮಂತ್ರಿಯವರೇ, ಇವತ್ತು ನಮ್ಮ ನೀರಾವರಿ ಕೃಷ್ಣಾ ಜಲಭಾಗ್ಯದ ನಿಗಮದ ಒಂದ ಇದು ನಮ್ಮ ರೈತರ ನಾವು ಕಡೆ ವಾಡಿ ಪೆಟ್ಟು ಮಾಡಿಕೊಂಡೆವು, ಕಪಾಲ್ ಪಟ್ಟು ತಗೊಳಕತ್ತೆವು, ಸಂತ್ರಸ್ತರು ನಾವು ಬೀದಿಗೆ ಬರುವಂತ ಪರಿಸ್ಥಿತಿ ಬಂದೈತಿ. ಇವತ್ತೊಬ್ಬ ಮೊನ್ನೆ ಒಬ್ಬ ನನಗೆ ರೈತ ಹೇಳಿದ, ನಾನು ಇಪ್ಪತ್ನಾಲ್ಕಕ್ಕೆ ಮುಳುಗಡೆ ಆಕೈತೆ ಅಂತೇಳಿ ಹದಿನಾರು ಎಕರೆ ಜಮೀನು ಹಿಡಿದ್ರಿ. ಆ ಜಮೀನು ಹಿಡಿದ ಸಾಲ ಮಾಡಿದ್ರಿ, ಸಾಲ ಮಾಡಿದ ಕೂಡ ಅದು ಅದು ಜಮೀನ ನಿಲವಾಗಿ ಹೊತ್ತು ಈ ನಾ ಮಾಡಿದಂತ ಭೂಮಿ ಮೇಲೆ ಸಾಲ ಮಾಡಿದ್ದು ಇದು ಕೂಡ ನಿಲವಾಗಿ ನಿಂತೈತಿ. ನಾನು ಹಗ್ಗ ಹಗ್ಗ ತಗೊಳ್ಳೋದು ಒಂದೇ ಬಂದೈತಿ. ಇಂಥ ಒಂದು ಮೂರ್ನಾಲ್ಕು ಉದಾಹರಣೆ ಹೇಳ್ಬೋದು ನಾವು ಇವತ್ತ. ಆ ಬೀಳಗಿ ಅದ್ರಾಗ ನಾವು ಬೀಳಗಿ ತಾಲೂಕಿನವ್ರು ಭಾಳ ಭೂಮಿ ಕಳ್ಕೊಂಡೆವು. ಆ ಅದಕ್ಕಾಗಿ ನಾವು ಒಂದು ಕೂಗ ಹಾಕ್ಬೇಕಾಗೈತಿ. ಇವತ್ತು ನಿರಂತರ ಹೋರಾಟ ಇಲ್ಲಿ ನಾವು ಒಂದೇ ತನ್ನ ಒಂದೇ ವರ್ಷ ಮುಗಿಸ್ತೀನಿ ಅಂತೇಳಿ ಅನ್ನುವಂಥ ಕಂಪ್ನಿನೂ ಐತಿಲ್ಲ ಅನ್ನಂಗಿಲ್ಲ. ಆದ್ರ ಆದ್ರ ಆರಿಸಿ ಬರ್ತಕ್ಕ ಅಷ್ಟೇ, ಯಾವ ಯಾವ ನನ್ನ ಮಕ್ಕಳು ಬಂದ್ರು ಅಷ್ಟೇ ಐತಿ ನಮ್ಮ ಹಣೆ ಬರ. ಅದಕ್ಕಾಗಿ ನಾವು ನಾವು ಅವ್ರನ್ನ ಇವ್ರನ್ನ ಏನು ದೋಷಿಸದೆ ನಾವು ಜಾಗೃತವಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತ ಶಕ್ತಿ ಆ ಭಾರತ ಮಾತೆ ಭೂಮಾತೆ ನಮಗ್ ಕೊಡ್ಲಿ. ನಾವು ಭೂಮಿಯಾಗ ಉಳ್ಳಾಡು ಮಕ್ಕಳು, ಭೂಮಿ ಭೂಮಿಯಿಂದಲೇ ನಾವು ಬದುಕ್ತೇವೆ, ನಾವು ಮಂದಿಗೆ ಅನ್ನ ಹಾಕ್ತೇವೆ, ದೇಶಕ್ಕೆ ಅನ್ನ ಹಾಕ್ತೇವೆ. ಸಾಲ ಸೂಲ ಮಾಡಿ ಕೂಡ ನಾವು ದೇಶಕ್ಕೆ ಅನ್ನ ಹಾಕುವಂತ ರೈತರು ನಾವು. ನಮಗ ಕೊಂಡುಕೊಳ್ಳುವಂತ ವ್ಯವಸ್ಥೆ ಮಾಡಬೇಡ್ರಿ ದಯವಿಟ್ಟು. ಮಾನ್ಯ ನೀರಾವರಿ ಮಂತ್ರಿಗಳಾಗಿರ್ಬೋದು, ವಿದ್ಯುತ್ ಶಕ್ತಿ ಮಂತ್ರಿಗಳಾಗಿರ್ಬೋದು, ಮತ್ತೆ ನಮ್ಮ ನಮಗೇನು ರೊಕ್ಕ ಕೊಂಡುಕೊಳ್ಳುವಂತ ನಾವು ಕೊಂಡ್ಕೊತೇವೆ, ಅದು ಗೊಬ್ಬರ ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಸ್ವಾವಲಂಬಿ ಆಗ್ಬೇಕಾಗಿತ್ತು ನಾವು. ಅದಕ್ಕಾಗಿ ಇನ್ನೊಂದು ಹೊಸ ಪ್ರಾಡಕ್ಟ್ ಮಾಡಿದ್ದಾರೆ, ನ್ಯಾನೋ ಯೂರಿಯಾ ಅಂತೇಳಿ. ಅದರ ಸಂಬಂಧ ಅದನ್ನು ಕೂಡ ನಾವು ಹೊಸ ತಂತ್ರಜ್ಞಾನ ಮುಖಾಂತರ ರೈತರು ನಾವು ಸ್ವಾವಲಂಬಿ ಆಗ್ಬೇಕಾಗೈತಿ. ಅದಕ್ಕಾಗಿ ನಾನು ಹೆಚ್ಚಿಗೆ ಮಾತು ತಗೊಳಾರ್ದ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ,
ಕಟ್ಟ ಬನ್ನಿ ರೈತರೇ ನಮ್ಮ ಭಾರತ ದೇಶವ,
ಸತ್ವ ಸ್ವಾಭಿಮಾನಿ ಭರಿತ ಶಕ್ತಿವಂತ ರಾಷ್ಟ್ರವ.
ತತ್ವ ಸ್ವಾಭಿಮಾನ ಭರಿತ ಶಕ್ತಿವಂತ ರಾಷ್ಟ್ರವ.
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ.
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 ಕಿತ್ತು ಬಿಸಟು ಸುತ್ತಲಿರುವ ವಿಷಮ ವಿಷದ ಕಳೆಯನು.
ಕಿತ್ತು ಬಿಸಿದು ಸುತ್ತಲಿರುವ ವಿಷಮ ವಿಷ ಕಟ್ಕಟ್ಟಾಗಿ
ಕಿತ್ತು ಬಿಸಟು ಸುತ್ತಲಿರುವ ವಿಷಮ ವಿಷದ ಕಳೆಯನು.
ಕಿತ್ತು ಬಿಸಿದು ಸುತ್ತಲಿರುವ ವಿಷಮ ವಿಷಯ
ಕಳೆಯನು.
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ.
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ.
ಕಟ್ ಕಟ್ ಮಾಡ.
ಬಿಟ್ಟಿ ಬೆಳೆದು ತನ್ನ ತನದ ಹೊನ್ನಿನಂತ ಬೆಳೆಯನು.
ಬಿಟ್ಟಿ ಬೆಳೆದ ತನ್ನತನದ ಹಣ್ಣಿನಂತ ಬೆಳೆಯನು.
ಚಿತ್ತದಲ್ಲಿ ಮನೆಯ ಮಾಡಿದಂತ ಭ್ರಮೆಯ ತೊಲಗಿಸಿ.
ಚಿತ್ತದಲ್ಲಿ ಭ್ರಮೆಯ ಮಾಡಿದಂತ ಭ್ರಮೆಯ ತೊಲಗಿಸಿ.
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ.
ಕಟ್ಟ ಬನ್ನಿ ರೈತರೇ ನವ ಭಾರತ ದೇಶವ.
ಕತ್ತಲನ್ನು ದೂರಗೊಳಿಸಿ ಧ್ಯೇಯ ದೀಪ ಬೆಳಗಿಸಿ.
ಕತ್ತಲನ್ನು ದೂರಗೊಳಿಸಿ ದೇಹ ದೀಪ ಬೆಳಗಿಸಿ.
ಧ್ಯೇಯ ದೀಪ ಬೆಳಗಿಸಿ.
ದೇಹ ದೀಪ ಬೆಳಗಿಸಿ.
ಕಟ್ಟ ಬನ್ನಿ ರೈತರೇ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನು ತಾವು ಸಲ್ಲಿಸಿದಿರಿ. ಮನವಿಯಲ್ಲಿ ಆ, ಯೂರಿಯಾ ಗೊಬ್ಬರ ಪೂರೈಕೆ ಆಗಿರ್ಬೋದು ಅಥವಾ ಕಳಪೆ ನಕಲಿ ಆ, ಯೂರಿಯಾ ಬಗ್ಗೆ ಮತ್ತು ಬೀಜಗಳ ಬಗ್ಗೆ ಮತ್ತು ಕ್ವಾಲಿಟಿಯ ಬೀಜಗಳನ್ನ ರೈತ ಸಂಪರ್ಕ ಕೇಂದ್ರದಿಂದ ಅಧಿಕೃತಗೊಂಡಂತಹ ಅಂಗಡಿಗಳಿಂದ ಪಡೆಯೋದಾಗಿರ್ಬೋದು. ಅದೇ ರೀತಿಯಾಗಿ G L B C, M L B C ಮತ್ತು ಕೆ ಬಿ ಜೆ ಎನ್ ಎಲ್ ಕಾಲುವೆಗಳಲ್ಲಿ ನಿರಂತರವಾಗಿ ಮತ್ತು ಹೆಚ್ಚಿನ ರೀತಿಯಲ್ಲಿ ನೀರನ್ನ ಹರಿಸು ಹರಿಸುವುದರ ಮೂಲಕ ರೈತರಿಗೆ ಸಹಾಯ ಮಾಡುವ ಒಂದು ವಿಷಯವನ್ನು ಕೂಡ ಈ ಪತ್ರದಲ್ಲಿ ಬರೆದಿರಿ. ಜೊತೆಗೆ ಹೆಸ್ಕಾಂ ಇಲಾಖೆಯಿಂದ ಸಮರ್ಪಕವಾಗಿ ವಿದ್ಯುತ್ ತಮಗೆ ಸ ಕೊಡುವಂಥದ್ದು, ಸಪ್ಲೈ ಮಾಡುವಂಥದ್ದು ಕೂಡ ತಾವು ಬರೆದಿದ್ದೀರಿ. ಸೊ ಮತ್ತು ಅನಧಿಕೃತ ಇರ್ತಕ್ಕಂತಹ ಟಿ ಸಿ ಆಗಿರ್ಬೋದು ಅಥವಾ ಲೈನ್ಗಳನ್ನಾಗಿರ್ಬೋದು, ಅವನು ಕೂಡ ಅದನ್ನು ಸಕ್ರಮ ರೀತಿಯಲ್ಲಿ ಸಕ್ರಮಗೊಳಿಸಿರಿ ಅಂತ ಹೇಳಿ ತಾವು ಮನವಿಯನ್ನು ಸಲ್ಲಿಸಿದಿರಿ.